ಶಿರಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಎತ್ತರಕ್ಕೆ ಹಿಡಿದು ವಿಶ್ವಕಪ್ ಗೆದ್ದು ಬಂದ ಭಾರತೀಯ ಅಂಧರ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಮತ್ತು ಸಿರಾ ತಾಲೂಕಿನ ಪ್ರತಿಭೆ ಕುಮಾರಿ ದೀಪಿಕಾ ಟಿಪಿ ಅವರಿಗೆ ಇಂದು ಪ್ರೆಸಿಡೆನ್ಸಿ ಶಾಲೆಯ ಆವರಣದಲ್ಲಿ ಭಾವಪೂರ್ಣ ಸನ್ಮಾನ ನಡೆಯಿತು. ದೀಪಿಕಾ ಅವರ ಅಸಾಧಾರಣ ಸಾಧನೆಯನ್ನ ಶಾಲೆಯ ಮಕ್ಕಳಿಗೆ ಪ್ರೇರಣೆಯಾಗಿ ಪರಿಚಯಿಸುವ ಉದ್ದೇಶದಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಪ್ರೆಸಿಡೆನ್ಸಿ ಶಾಲೆಯ ಚೇರ್ಮನ್, ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕರಾದ ಶ್ರೀ ಚಿದಾನಂದ ಎಂ ಗೌಡರವರು ದೀಪಿಕಾ ಅವರನ್ನ ವಿಶೇಷವಾಗಿ ಸನ್ಮಾನಿಸಿ ರೂಪಾಯಿ ಎರಡು ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ ಚೆಕ್ ಅನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶ್ರೀ ಚಿದಾನಂದ ಎಂ ಗೌಡರವರು, ನಮ್ಮ ಪ್ರೆಸಿಡೆನ್ಸಿ ಶಾಲೆಯ ಮಕ್ಕಳು ದೀಪಿಕಾ ಟಿಪಿಯವರ ಬದುಕಿನಿಂದ ಸ್ಫೂರ್ತಿಯನ್ನ ಪಡೆಯಬೇಕು. ದೈಹಿಕ ಸವಾಲುಗಳು ಎಂದಿಗೂ ನಿಮ್ಮ ಕನಸುಗಳಿಗೆ ಅಡ್ಡಿಯಾಗಬಾರದು ಎಂಬುದಕ್ಕೆ ದೀಪಿಕಾ ಜೀವಂತ ಉದಾಹರಣೆ. ಪ್ರತಿಭೆಗೆ ಯಾವುದೇ ಗಡಿಯಿಲ್ಲ. ದೃಢ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನದಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದನ್ನ ನಮ್ಮ ಸಿರಾ ತಾಲೂಕಿನ ಈ ಮಗಳು ಜಗತ್ತಿಗೆ ತೋರಿಸಿದ್ದಾಳೆ. ನಮ್ಮ ಶಾಲೆಯ ಮಕ್ಕಳಿಗೆ ಅವರ ಸಾಧನೆ ಒಂದು ಪಾಠವಾಗಲಿ ಎಂಬ ಉದ್ದೇಶದಿಂದ ಈ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಎರಡು ಲಕ್ಷದ ನೆರವು ಆಕೆಯ ಮುಂದಿನ ಕ್ರೀಡಾ ಪಯಣಕ್ಕೆ ಸಹಕಾರಿ ಆಗಲಿ ಎಂದು ಹಾರೈಸಿದರು. ಸನ್ಮಾನ ಸ್ವೀಕರಿಸಿದ ದೀಪಿಕಾ ಟಿಪಿ ಅವರು, ಪ್ರೆಸಿಡೆನ್ಸಿ ಶಾಲೆಯ ವಿದ್ಯಾರ್ಥಿಗಳ ಉತ್ಸಾಹವನ್ನ ಕಂಡು ನನಗೆ ಸಂತೋಷವಾಗಿದೆ. ನನ್ನ ಕ್ರೀಡಾ ಜೀವನದಲ್ಲಿ ಸಣ್ಣಪುಟ್ಟ ಕಷ್ಟಗಳು ಬಂದಿದ್ದರೂ ನನ್ನ ಗುರಿಯ ಮೇಲೆ ನಂಬಿಕೆ ನನ್ನನ್ನ ವಿಶ್ವಕಪ್ ಗೆಲ್ಲುವವರೆಗೂ ಕರೆದುಕೊಂಡು ಬಂದಿದೆ. ನೀವು ಯಾರೇ ಆಗಿರಲಿ, ನಿಮ್ಮ ಗುರಿಯನ್ನ ಎಂದಿಗೂ ಬಿಡಬೇಡಿ. ಪ್ರೆಸಿಡೆನ್ಸಿ ಶಾಲೆಯ ಅಧ್ಯಕ್ಷರು ನೀಡಿದ ಈ ಗೌರವ ಮತ್ತು ಪ್ರೋತ್ಸಾಹಕ್ಕೆ ನಾನು ಸದಾ ಋಣಿಯಾಗಿರುತ್ತೇನೆ ಎಂದು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯ ಸಂದೇಶವನ್ನ ನೀಡಿದರು.
ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ, ಗಂಗಾಧರ ಶಂಕರ ಕರುಣಾಕರ, ಮಾಮವ ಭವಸಾಗರ ತಾರಕ, ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ನಮ್ಮ ದೇಶದ ಹೆಮ್ಮೆ, ರಾಜ್ಯದ ಹೆಮ್ಮೆ, ಜಿಲ್ಲೆಯ ಹೆಮ್ಮೆ, ಶಿರಾ ತಾಲ್ಲೂಕಿನ ಹೆಮ್ಮೆಯ ಪುತ್ರಿ ಈಗಾಗಲೇ ಪ್ರಧಾನಮಂತ್ರಿಗಳನ್ನ ಇವ್ರು ಭೇಟಿ ಮಾಡೋದಕ್ಕೆ ಹೋಗ್ಲಿಲ್ಲ, ಪ್ರಧಾನಮಂತ್ರಿಗಳೇ ಇವರನ್ನ ಕರೆಸ್ಕೊಂಡು ಬಾಮ್ಮ ನಿನ್ನ ಭೇಟಿ ಮಾಡಬೇಕು, ದೇಶಕ್ಕೆ ಕೀರ್ತಿ ತಂದು ಕೊಟ್ಟಿದೀಯಾ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡ್ರು. ಅದಾದ ನಂತರ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅವರನ್ನ ಕರೆಸ್ಕೊಂಡು ಪ್ರತಿಭೆಗೆ ಪ್ರೋತ್ಸಾಹ ನೀಡಿ ಸನ್ಮಾನ ಮಾಡಿ, ಅದಾದ ನಂತರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೆ ಎಲ್ಲ ಗಣ್ಯರು ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಶಿರಾದಲ್ಲಿ ಪ್ರಥಮ ಅಂತ ಹೇಳ್ಬಿಟ್ಟು ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಶಾಲೆಯಲ್ಲಿ ನಿಮ್ಮನ್ನೆಲ್ಲ ನೋಡೋದಕ್ಕೆ ಅಂತ ಬಂದಿದ್ದಾರೆ. ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅವ್ರಿಗೆ welcome ಕೊಡಿ. ಈಗ ಎಲ್ಲೋ ಒಂದು ಕಡೆ ಎಲ್ಲ ಅಂಗಗಳು ಕೂಡ ಕರೆಕ್ಟಾಗಿದ್ರೂ ಕೂಡ ಸಾಕಷ್ಟು ಸಬೂಬುಗಳನ್ನು ಹೇಳ್ಕೊಂಡು ನಾವು ಕೊರತೆಗಳನ್ನು ಹೇಳ್ಕೊಂಡು ಹೇಳುವಂಥ ಸಂದರ್ಭದಲ್ಲಿ ಇವತ್ತು ಕುಮಾರಿ ದೀಪಿಕಾ ಎಲ್ಲ ಯುವ ಸಮುದಾಯಕ್ಕೆ ಒಂದು ಮಾದರಿ. ಪಾರ್ಷಿಯಲಿ ಬ್ಲೈಂಡ್ ಇದ್ರೂ ಕೂಡ ಆಕೆ ತನ್ನ ತನ್ನಲ್ಲಿರ್ತಕ್ಕಂಥ ಸುಪ್ತವಾಗಿ ಅಡಗಿದ್ದಕ್ಕಂತಕ್ಕಂಥ ಆ ಒಂದು ಆ ಸ್ಪೋರ್ಟಿವ್ ಕ್ಯಾರೆಕ್ಟರ್ ಏನಿತ್ತು, ಆ ಗುಣ, ಅದನ್ನೇ ಆದ್ಯತೆ ತಗೊಂಡು ಅದಕ್ಕೆ ಬೇರೆ ಬೇರೆಯವರೆಲ್ಲರೂ ಕೂಡ ಹಲವಾರು ಜನ ಎನ್ಕರೇಜ್ ಮಾಡಿದ್ದಾರೆ. ಅದೆಲ್ಲ ಆಗಿದ್ದ ಕಾರಣಕ್ಕಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿ ಅವೆಲ್ಲಕ್ಕಿಂತ ಹೆಚ್ಚಾಗಿ she is also the captain of India team. ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಬಹಳ ಖುಷಿಯಾಗುವಂತ ದಿನ. ಇಂಡಿಯನ್ ಕ್ಯಾಪ್ಟನ್ ಆಗಿ ಟಿ ಟ್ವೆಂಟಿ ಕ್ರಿಕೆಟ್ ಅಲ್ಲಿ ವರ್ಲ್ಡ್ ಕಪ್ ಅನ್ನು ಗೆದ್ದು ಬಂದು ಇವತ್ತು ಮೊದಲನೇ ಬಾರಿಗೆ ಇಂಡಿಯಾಗೆ, ಎಲ್ಲ ಪ್ರಥಮಗಳೇ, ಮೊದಲನೇ ಬಾರಿಗೆ ಇಂಡಿಯಾಗೆ, ಕರ್ನಾಟಕಕ್ಕೆ, ತುಮಕೂರಿಗೆ, ಶಿರಾಗೆ ಒಂದು ಒಳ್ಳೆ ಹೆಸರನ್ನು ತಂದಿದ್ದಾರೆ. ಮತ್ತೆ ಅವರ ಸಮುದಾಯ, ಅವರ ತಂದೆ ತಾಯಿ. ನಾನು ಇಪ್ಪತ್ತ್ ಮೂರರಲ್ಲಿ ಅವರು ಇನ್ನೊಂದು ಕ್ರಿಕೆಟ್ ಅಂತ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಭಾಗವಹಿಸಿದ್ರು. ಅವತ್ತು ಅವ್ರ ಮನೆಗೆ ಹೋಗಿದ್ದೆ. ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಅವ್ರ ಮನೆಗೆ ಹೋಗಿ ಆ ಬಡತನದ ಕುಟುಂಬ, ಆಕೆ she has expressed her difficulties, ಏನೆಲ್ಲ ತೊಂದರೆ ಇದೆ ಅನ್ನೋದನ್ನ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ರು. ಏನಿದೆ ಆದ್ರೂ ಕೂಡ ಆಚೆ ನಾವೊಂದು ಬೆನ್ನು ತಟ್ಟಿ ಹೇಳಿದ್ದು ಇಷ್ಟೇ, ಆಯ್ತಮ್ಮ, ಇವೆಲ್ಲ ತೊಂದರೆಗಳ ಮಧ್ಯೆ ಅದನ್ನ ಯಾವಾಗ್ಲೂ ಹೇಳೋದು, ನಮಗೆ ನಮ್ಮ ಬಡತನನೇ ನಮಗೆ ಒಂದು ಅಸ್ತ್ರ ಆಗ್ಬೇಕು. ನಾವೇನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೇಳಿದ್ರೆ ಬಡತನ ನಮ್ಗೆ ಶಾಪ ಆಗ್ಬಾರ್ದು, ಬಡತನ ನಮ್ಗೆ ಅಸ್ತ್ರ ಆಗ್ಬೇಕು. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳಂತೇನಿದಾವೆ ಅವನ್ನ ಮೆಟ್ಟಿ ಮುಂದೆ ಬರ್ಬೇಕಾಗತ್ತೆ. ಆಕೆ ತನ್ನಲ್ಲಿರ್ತಕ್ಕಂಥ ನ್ಯೂನತೆಯನ್ನ ತನ್ನ ಉದರ ಪೋಷಣೆಗೆ ಅಂತ ಬಳಸ್ಕೊಳ್ಳಿಲ್ಲ, ಎಲ್ಲೂ ಹೋಗಿ ಭಿಕ್ಷೆ ಬೇಡಲಿಲ್ಲ ಅಥವಾ ಇನ್ನೇನೋ ಮಾಡಲಿಲ್ಲ. ಬದಲಾಗಿ ನೀವು ಎಲ್ಲ ಅಂಗಗಳು ಚೆನ್ನಾಗಿರೋರ್ಗಿಂತ ಚೆನ್ನಾಗಿ ನಾನು ಈ ಮಣ್ಣನ್ನ ಮೆಟ್ಟಿ ಆಟ ಆಡಬಲ್ಲೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಅಭಿನಂದನೆಯನ್ನು ಕೊಡಬೇಕಾಗುತ್ತೆ.
ತುಂಬಾ ಖುಷಿ ಆಗ್ತಾ ಇದೆ. ಈ ತರ ಒಂದು welcome ನನ್ಗೆ ಎಲ್ಲೂ ಸಿಕ್ಕೇ ಇರ್ಲಿಲ್ಲ. Actually thank you to all. Chidanand sir ನನಗೆ ಒಂಥರ ಎರಡನೇ ಅಪ್ಪ ಇದ್ದಂಗೆ. ನನಗೆ ನನಗೆ ಒಂದ್ ಏನೇ ಒಂದ್ ಸಮಸ್ಯೆ ಬಂದ್ರು, ಸರ್ ಈ ತರ ನನಗೆ ಸಮಸ್ಯೆ ಇದೆ ಅಂದ ತಕ್ಷಣ ನನಗೆ ರೆಸ್ಪಾನ್ಸ್ ಆಗ್ತಾರೆ. ನಿನಗೆ ಯಾವುದೇ ತರ ಒಂದು ಸಮಸ್ಯೆ ಆಗಿರ್ಬೋದು, ನನ್ನ ಹತ್ರ ಹೇಳು, ನನ್ನಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡ್ತೀನಿ ಅಂತ ಹೇಳ್ತಾರೆ. ಆ ಯಾವಾಗ್ಲೂ ನನ್ ಬ್ಯಾಕ್ ಬೋನ್ ಆಗಿರ್ತಾರೆ ಚಿದಾನಂದ್ ಸರ್. ಒಂದು ಪ್ರೆಸಿಡೆನ್ಸಿ ಅಂತಂದ್ರೆ ನಾನು ಒಂದು ಫ್ಯಾಮಿಲಿ ಅಂತ ಹೇಳ್ಬೋದು. ಆ, ತುಂಬಾ ಖುಷಿ ಆಗ್ತಾ ಇದೆ. ಅದು ನಮ್ಮ ಕರ್ನಾಟಕದಿಂದ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿ, ಅದು ಕ್ಯಾಪ್ಟನ್ ಆಗಿ ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಿ ನಮ್ಮ ಕರ್ನಾಟಕಕ್ಕೆ ಮತ್ತೆ ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಒಂದು ಹೆಸರು ತಂದಿರೋದು ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ. ಆಲ್ಮೋಸ್ಟ್ ಶಿರಾ ಅಂತಂದ್ರೆ ನಾನು ಇವಾಗ ಯಾರ ಹತ್ರ ಆದ್ರೂ ಹೇಳ್ದಾಗ ನಂದು ಶಿರಾ ತಾಲೂಕು ಅಂತಂದಾಗ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅಂತಂದ್ರೆ ಶಿರಾ ಎಲ್ಲಿ ಬರುತ್ತೆ, ತುಮಕೂರು ಎಲ್ಲಿ ಬರುತ್ತೆ ಅಂತ ಕೆಲವರು ನನಗೆ ಕ್ವಶನ್ ಮಾಡ್ತಾ ಇದ್ರು. ಸೊ ಇವಾಗ ಪ್ರಪಂಚಕ್ಕೆ ಗೊತ್ತಾಗಿದೆ ಶಿರಾ ತಾಲೂಕು ಅನ್ನೋದು. So I really proud, but I also. ಮತ್ತೆ ನಾನು ನನ್ನ ತಂಡದಲ್ಲಿ ಆಲ್ಮೋಸ್ಟ್ ಎಲ್ಲಾ ಬಡ ಕುಟುಂಬದಿಂದ ಬಂದಿರೋರು ಎಲ್ಲಾ ಪ್ಲೇಯರ್ಸು. ಇವನ್ ನಾನು ಕೂಡ ಬಡ ಕುಟುಂಬದಿಂದಾನೇ ಬಂದಿರೋದು. ನನಗೆ ಅವತ್ತು ನನಗೆ ಬ್ಲೈಂಡ್ನೆಸ್ ಇದೆ, ನನಗೆ ಆಗೋದಿಲ್ಲ ಅಂತ ನಾನು ಹಿಂದೆ ಉಳ್ದಿಲ್ ಹಿಂದೆ ಇದ್ದಿದ್ರೆ ಈ ತರ ಒಂದು ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.